Praise the lord ಪ್ರಿಯರೇ, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ಸಭೆಗಳಲ್ಲಿ ಒಂದು ವಾಕ್ಯವನ್ನು ಹಿಡಿದು ತಪ್ಪಾದ ಬೋಧನೆ ಮಾಡತಕ್ಕಂಥ ವ್ಯಕ್ತಿಗಳ ಬಗ್ಗೆ ನಾನು ನಿಮಗೆ ತಿಳಿಸ್ತೇನೆ. ಇದು ನನ್ನ ಒಂದು ಅನುಭವದ ಮಾತು ಕೂಡ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ವಾಕ್ಯದ ಗೂಢಾರ್ಥಗಳು ಗೊತ್ತಿಲ್ಲದಿದ್ದರೆ ದಯವಿಟ್ಟು ಪ್ರಸಂಗ ಮಾಡಿ ಇನ್ನೊಬ್ಬರ ಸಂಸಾರ ಹಾಳು ಮಾಡುವಂತಹ ಪರಿಸ್ಥಿತಿಗಳನ್ನು ತಂದೊಡ್ಡಬಾರದು, ಅಥವಾ ತಪ್ಪಾದ ಬೋಧನೆಗಳನ್ನು ಮಾಡಿ ನಾವು ಬೋಧನೆ ಮಾಡತಕ್ಕಂಥ ವ್ಯಕ್ತಿಗಳು ನರಕಕ್ಕೆ ಹೋಗೋದು ಅಲ್ಲದೇ ವಿಶ್ವಾಸಿಗಳನ್ನು ಕೂಡ ನರಕಕ್ಕೆ ಕಳಿಸಬಾರದು. ಅದಕ್ಕೋಸ್ಕರ ಪ್ರಾರ್ಥನೆ ಮಾಡಿ. ಕೊನೆಯ ಕಾಲದಲ್ಲಿ ತಪ್ಪಾದ ಬೋಧಕರು ಎದ್ದಾಗ ಅವರಿಗೋಸ್ಕರ ತುಂಬ ಪ್ರಾರ್ಥನೆ ಮಾಡಿ. ದೇವರೇ, ಇಂತಹ ತಪ್ಪಾದ ಬೋಧಕರನ್ನು ಸತ್ಯದ ದಾರಿಗೆ ನಡೆಸು ಎಂದು ಪ್ರಾರ್ಥಿಸಿರಿ. ಹಾಗೇನೆ ನೀವು ಮತ್ತು ನಾನು ಕೂಡ ಪ್ರಿಯರೇ ಪ್ರಾರ್ಥಿಸಬೇಕು. ಮುಂದಿನ ದಿನಗಳಲ್ಲಿ ತಪ್ಪಾದ ಬೋಧಕರ ಒಳಸಂಚಿಗೆ ಒಳಗಾಗಿ ನಾನು ಕೂಡ ದೇವರ ಒಂದು ಕೃಪೆಯನ್ನು ಕಳೆದುಕೊಂಡು ನರಕದ ಪಾಲಾಗದಂತೆ, ಅಪ್ಪ ನಿನ್ನ ಪರಲೋಕ ರಾಜ್ಯಕ್ಕೆ ನನ್ನ ಸತ್ಯದ ಮಾರ್ಗದ ಜೀವವುಳ್ಳ ವಾಕ್ಯದ ಬೋಧನೆ ಮೂಲಕ ನಾನು ನಡೆಸು ಕರ್ತನೆ ಅಂತ ನಾವು ಬೇಡ್ಕೊಳ್ಳೋ ಪ್ರಿಯರೇ. ಯಾಕೆಂದರೆ ಈ ಪರಿಸ್ಥಿತಿಯ ಕಾಲ ಆ ಥರ ಇದೆ ಪ್ರಿಯರೇ. ಇವತ್ತು ಒಂದೊಂದು ವಚನಗಳನ್ನು ಕೂಡ ತಪ್ಪಾಗಿ ಕೊಡುವಂಥ ವ್ಯಕ್ತಿಗಳು ಉಟ್ಕೊಬಿಟ್ಟಿದ್ದಾರೆ. ಇವರಿಗೋಸ್ಕರ ಪ್ರಾರ್ಥನೆ ಮಾಡುವ ಪ್ರಿಯರೇ. ಆದರೆ ಕೆಲವೊಂದು ವ್ಯಕ್ತಿಗಳು ಫೇಸ್ಬುಕ್ ಮೂಲಕ, ವಾಟ್ಸಪ್ ಮೂಲಕ ಮತ್ತು ಯೂಟ್ಯೂಬ್ಗಳ ಮೂಲಕ ಖಂಡಿಸ್ತಿದ್ದಾರೆ, ಇಲ್ಲ ಅಂತಿಲ್ಲ. ಆದರೂ ಕೂಡ ಎಷ್ಟೇ ಖಂಡಿಸಿದ್ರು ಅವರ ಗುಣಗಳನ್ನು ಅವರು ಬಿಡೋದಿಲ್ಲ. ಆದರೂ ಅಂಥವ್ರಿಗೋಸ್ಕರ ನಾವು ಪ್ರಾರ್ಥನೆ ಮಾಡುವ, ನಾವು ಅಂಥ ತಪ್ಪಾದ ಬೋಧನೆಗೆ ಒಳಗಾಗದಂತೆ ನಾವು ಪ್ರಾರ್ಥನೆ ಮಾಡಿಕೊಳ್ಳೋ ಪ್ರಿಯರೇ. ಏಕೆ ನಾನು ಈ ಥರದ ಮಾತುಗಳನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಪ್ರಿಯರೇ, ಈಗ ನೋಡಿ, ಆದಿಕಾಂಡ ಎರಡನೇ ಅಧ್ಯಾಯ ಇಪ್ಪತ್ತ ನಾಲ್ಕನೇ ವಾಕ್ಯ ಮತ್ತು ಇಪ್ಪತ್ನಾಲ್ಕನೇ ವಾಕ್ಯ. ಅದಕ್ಕಿಂತ ಮೊದಲೇ ನೀವು ಬೇಕಿದ್ರೆ ಪ್ರಿಯರೇ, ನೀವು ಒಂದು ಇಪ್ಪತ್ತನೇ ವಾಕ್ಯದಿಂದಲೇ ನೀವು ಓದ್ಕೊಂಡು ಬರ್ಬೋದು. ಅವರಿಗೆ ಒಂದು ಆದಾಮನಿಗೆ ಒಂದು ಸಂಗಾತಿ ಸರಿ ಬೀಳದ ಕಾರಣಕ್ಕೋಸ್ಕರ ಒಂದು ಸ್ತ್ರೀಯನ್ನು ಮಾಡಿಕೊಟ್ರು. ಆ ಸ್ತ್ರೀ ಇಬ್ಬರನ್ನ ಒಂದೇ ದೇಹ ಅಂತ ದೇವರು ಹೇಳಿದ್ರು. ಅದ್ರ ಬಗ್ಗೆ ನಾವು ಓದಿಕೊಳ್ಳಿ. ಈಗ ವೆರಿ ಕೇವಲ ಇಪ್ಪತ್ನಾಲ್ಕು ಓದ್ತೀನಿ, ಬಾಕಿ ಇರೋದನ್ನ ನೀವು ಓದ್ಕೊಳ್ಳಿ ಮನೆಯಲ್ಲಿ. ಈ ಕಾರಣದಿಂದ ಪುರುಷನು ತಂದೆ ತಾಯಿಗಳನ್ನು ಬಿಟ್ಟು ತನ್ನ ಹೆಂಡತಿಯನ್ನು ಸೇರಿಕೊಳ್ಳೋರು, ಅವರಿಬ್ಬರು ಒಂದೇ ಶರೀರವಾಗಿರೋರು. ನೋಡಿ, ಸ್ತ್ರೀ ಪುರುಷರು ತಂದೆ ತಾಯಿಗಳನ್ನು ಬಿಟ್ಟು ತನ್ನ ಹೆಂಡತಿಯನ್ನು ಸೇರಿಕೊಳ್ಳೋರು, ಅವರಿಬ್ಬರು ಒಂದೇ ಶರೀರವಾಗಿರುವರು ಅಂತ ಹೇಳಿದ್ರೆ, ಒಂದೇ ಶರೀರ ಅಂತ ಹೌದು. ತಂದೆ ತಾಯಿಗಳನ್ನು ಬಿಟ್ಟು ಬೇರೆ ಹೋಗುವರಂದ್ರೆ ಇಸ್ರೇಲ್ ದೇಶದ ಪದ್ಧತಿಯ ಪ್ರಕಾರ ತೆಗಿಲಿಕ್ಕೆ ಹೋದರೆ ಪ್ರಿಯರೇ, ಗಂಡ ಹೆಂಡತಿ ಯಾರು ಬೇರೆ ಇರಬೇಕು ಅಂತ ಹೇಳಿದ್ರೆ ಪ್ರಿಯರೇ, ಅರ್ಥ ಮಾಡ್ಕೊಳ್ಳಿ, ಗಂಡನ ತಂದೆ ತಾಯಿಗಳಾಗಲಿ ಹೆಂಡತಿಯ ತಂದೆ ತಾಯಿಗಳ ಜೊತೆಯಲ್ಲಾಗಲಿ ಸೇರಿಕೊಳ್ಳಬಾರದು. ಇದು ರೂಲ್ಸ್. ಯಾವ ಥರ ಅಂದರೆ, ಹಂಗೆ ಹೇಳ್ಕೊಂಡು ತಂದೆ ತಾಯಿಗಳನ್ನು ಸಂಪೂರ್ಣವಾಗಿ ಬಿಟ್ಟು ಬಿಡಿ ಅಂತ ಅರ್ಥ ಅಲ್ಲ. ಇವತ್ತು ಏನಾಗ್ತಿದೆ ಅಂದರೆ, ತಂದೆ ತಾಯಿಗಳನ್ನು ಸಂಪೂರ್ಣವಾಗಿ ಬಿಡಲಿಕ್ಕಿರುವಂಥ ಬೋಧನೆಗಳನ್ನು ಕೊಡ್ತಾ ಇದ್ದಾರೆ ಪ್ರಿಯರೇ.
ಇವತ್ತೇನಾಗ್ತಿದೆ, ತಂದೆ ಗಂಡನ ಮನೆಯಲ್ಲಿ ತಂದೆ ತಾಯಿಗಳ ಜೊತೆಯಲ್ಲಿ ಬಿಟ್ಟು ಹೋಗಬೇಕಂತೆ, ಹೆಂಡತಿಯ ತಂದೆ ತಾಯಿಗಳ ಜೊತೆಲಿ ಹೋಗಿರ್ಬೋದಾ? ಇವತ್ತು ನೋಡಿ ಎಷ್ಟು ತಪ್ಪಾದ ಬೋಧನೆ ಬರ್ತಾ ಇದೆ ಅಂದರೆ, ಅದು ಆ ಥರ ಅಲ್ಲ ಪ್ರಿಯರೇ. ತ ಹೆಂಡತಿಯ ತಂದೆ ತಾಯಿಗಳ ಮನೆಯಲ್ಲಿ ಮನೆ ಅಳಿಯನಾಗೂ ಸೇರ್ಕೋಬಾರ್ದು, ಅಥವಾ ಮನೆಗೆ ಸೊಸೆಯಾಗೂ ಕೂಡ ಗಂಡನ ತಂದೆ ತಾಯಿಗಳ ಜೊತೆ ಸೇರ್ಕೋಬಾರ್ದು ಅಂತ ಇವತ್ತು ಬೋಧನೆ ಸ್ಟಾರ್ಟ್ ಆಗಿದೆ ಪ್ರಿಯರೇ. ದಯವಿಟ್ಟು ಆ ಥರ ಅಲ್ಲ. ಇಸ್ರಾಯೇಲ್ ದೇಶದ ಪದ್ಧತಿಯ ಪ್ರಕಾರ ಅವರಿಗೆ ಮನೆ ಮತ್ತು ಜಾಗಗಳು ಬೇಕಾದಷ್ಟು ಇರ್ತದೆ ಪ್ರಿಯರೇ. ಆ ಒಂದು ಮನೆಯಲ್ಲಿ ಆ ಮಗ ಆಗಲಿ ಅಥವಾ ಮಗಳಾಗಲಿ ಮದುವೆ ಆಗುವಲ್ಲಿವರೆಗೂ ತಂದೆ ತಾಯಿಗಳ ಲಾಲನೆ ಪಾಲನೆ ಪೋಷಣೆಯಲ್ಲಿ ಬೆಳೆದಿರ್ತಾರೆ. ಆದರೆ ಮದುವೆ ಆದ ಮೇಲೆ ಆ ಸಂಪೂರ್ಣ ಜವಾಬ್ದಾರಿ ಗಂಡನಿಗೆ ತಪ್ಪದರೆ ಹೆಂಡತಿಗೆ. ಈ ಸಮಯದಲ್ಲಿ ಅವರ ಅನ್ಯೋನ್ಯತೆಯ ಮಧ್ಯದಲ್ಲಿ ಬೇರೆಯವರು ಬರಬಾರ್ದು ಅಂತ ಹೇಳೋದು ಒಂದು ಕಾರಣಕ್ಕೋಸ್ಕರ, ಅಥವಾ ತಂದೆ ತಾಯಿಗಳು ಬರಬಾರ್ದು ಅಂತ ಹೇಳೋ ಒಂದು ಉದ್ದೇಶಕ್ಕೋಸ್ಕರ ದೇವರು ಹೇಳಿದರೆ ತಂದೆ ತಾಯಿಗಳನ್ನು ಆ ಒಂದು ಬಿಟ್ಟು ಬೇರೆ ಆಗ್ತಾ ಇದ್ರೆ ಅರ್ಥ ತಂದೆ ತಾಯಿಗಳ ಸಂಪೂರ್ಣ ಬಿಟ್ಬಿಡು ಅಂತಲ್ಲ. ಆ ಥರ ಆದರೆ ಪ್ರಿಯರೇ, ಎಫೆಸ ಆರು ಒಂದರಲ್ಲಿ ಯಾಕೆ ನಿನ್ನ ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು ಅಂತ ಬರೀಬೇಕಾಗಿತ್ತು? ದಸ ಆಜ್ಞೆಗಳಲ್ಲಿ ಯಾಕೆ ಬರೆದ್ರು? ದಸ ಆಜ್ಞೆಗಳಲ್ಲಿ ಯಾಕೆ ಬರೆದ್ರು? ತಂದೆ ತಾಯಿಗಳನ್ನು ಗೌರವಿಸಿ ಯಾಕೆ ಬರೆದ್ರು ಪ್ರಿಯರೇ? ಆ ದಸ ದಸ ಆಜ್ಞೆಗಳಲ್ಲೂ ಇದೆ ತಂದೆ ತಾಯಿಗಳನ್ನು ಗೌರವಿಸಬೇಕು, ಸನ್ಮಾನಿಸಬೇಕು ಅಂತೇಳಿ. ಹೊಸ ಒಡಂಬಡಿಕೆಯಲ್ಲಿ ಎಷ್ಟೋ ಜಾಗಗಳಲ್ಲಿದೆ, ನೀವು ತಂದೆ ತಾಯಿಗಳನ್ನ ಬಿಟ್ಟು ಕೋಪರನ್ನು ಮಾಡ್ಬೇಕು ಅಂತ ಹೇಳ್ತಾ ಇದ್ದೀರಾ ಅಂತ ಕೂಡ ಯೇಸು ಸ್ವಾಮಿ ಬೈದಿದ್ದಾರೆ. ಇಂಥದ ಪರಿಸ್ಥಿತಿಯಲ್ಲಿ ಇವತ್ತಿನ ಬೋಧಕರು ಏನು ಮಾಡ್ತಾರೆ ಗೊತ್ತಾ? ನೀವು ತಂದೆ ತಾಯಿನ ಬಿಟ್ಟೋಗಿ, ತಂದೆ ತಾಯಿನ ಬಿಟ್ಟೋಗಿ, ತಂದೆ ತಾಯಿನ ಬಿಟ್ಟೋಗಿ, ನೀವು ಬೇರೆ ಇರಬೇಕು, ದೇವ್ರ ವಾಕ್ಯ ಅಂತೇಳಿ ಅವರ ತಲೆಯನ್ನು ಕೆಡ್ಸಾಕ್ಬಿಡ್ತಾರೆ ಪ್ರಿಯರೇ. ಇಲ್ಲಿ ನೋಡಿ ಪ್ರಿಯರೇ, ಎಫೆಸ ಐದನೇ ಅಧ್ಯಾಯ ಮೂವತ್ತ ಒಂದನೇ ವಾಕ್ಯದಲ್ಲೂ ಕೂಡ ಮೂವತ್ತೊಂದು, ಮೂವತ್ತೆರಡು, ಮೂವತ್ತ ಮೂರನ್ನು ಕೂಡ ನಾವು ಗಮನಿಸೋ ಪ್ರಿಯರೇ. ಇದರ ನಿಮಿತ್ತದಿಂದ ಎಫೆಸ ಐದು ಮೂವತ್ತ ಒಂದು, ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ತೊಂದು ಓದ್ತಿದ್ದೀನಿ. ಇದರ ನಿಮಿತ್ತದಿಂದ ಪುರುಷರು ತಂದೆ ತಾಯಿಗಳನ್ನು ಬಿಟ್ಟು ತನ್ನ ಹೆಂಡತಿಯನ್ನು ಸೇರಿಕೊಳ್ಳರು, ಅವರಿಬ್ಬರು ಒಂದೇ ಶರೀರವಾಗಿರೋದು ಎಂದು ಬರೆದದೆ. ಹೌದು, ಅವರು ಇನ್ನು ಮುಂದಕ್ಕೆ ಒಂದೇ ಶರೀರ. ಯಾಕೆಂದರೆ ತಂದೆ ತಾಯಿಗಳ ಅನ್ಯೋನ್ಯತೆಯನ್ನು ಬಿಟ್ಟು ಹೆಂಡತಿ ಅನ್ಯೋನ್ಯತೆಯಿಂದ ಇರ್ತಾರೆ. ಹಂಗೆ ಹೇಳ್ಕೊಂಡು ತಂದೆ ತಾಯಿಗಳ ಸಂಪೂರ್ಣ ಬಿಟ್ಬಿಡೋದಂತಲ್ಲ, ಪ್ರೀತಿಯಲ್ಲಿ ಯಾವತ್ತೂ ಕೊರತೆ ಇರಬಾರ್ದು, ತಂದೆ ತಾಯಿಗಳ ಮಾರ್ಗದರ್ಶನ ಇರಬೇಕು. ಆದರೆ ಅವರ ಅನ್ಯೋನ್ಯತೆ ಮಧ್ಯದಲ್ಲಿ, ಗಂಡ ಹೆಂಡತಿ ಮಧ್ಯದಲ್ಲಿ ಬೇರೆ ಯಾರು ಕೂಡ ಮೂಗು ತೋರಿಸಬಾರ್ದು ಅಂತ ಹೇಳಿ, ತಪ್ಪಾದ ಒಂದು ಅಭಿಪ್ರಾಯಗಳನ್ನ ತೋರಿಸಬಾರ್ದು ಅಂತ ಹೇಳೋದ್ರ ಬಗ್ಗೆ ಮಾತ್ರ ಈ ವಚನವನ್ನು ತೋರಿಸಿದ ಪ್ರಿಯರೇ. ಅದಕ್ಕೆ ನೋಡಿ ಎಷ್ಟು ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ ಅಂತಂದ್ರೆ ಪ್ರಿಯರೇ, ಮೂವತ್ತೆರಡನೇ ಅಧ್ಯಾಯ ವಾಕ್ಯವನ್ನು ಓದಿ, ನಾನು ಕ್ರಿಸ್ತನಿಗೂ ಸಭೆಗೆ ಇರೋ ಸಂಬಂಧವನ್ನು ಕುರಿತು ಮಾತಾಡ್ತಿದ್ದೇನೆ, ಇದುವರೆಗೂ ಗುಪ್ತವಾಗಿದ್ದ ಸತ್ಯಾರ್ಥವು ಬಹು ಗಂಭೀರವಾದದ್ದು. ಹಾಗಾದರೆ ಇಲ್ಲಿ ಏಕೆ ಗಂಡ ಹೆಂಡತಿಯರ ಮಧ್ಯಕ್ಕೆ ಕ್ರಿಸ್ತನ ಸಭೆಯನ್ನು ತೋರಿಸಬೇಕಾಯ್ತು ಅಂತ ಹೇಳಿದ್ರೆ ನಾವಿಲ್ಲಿ ನೋಡೋ ಪ್ರಿಯರೇ, ಗಂಡ ಹೆಂಡತಿಯರ ಮಧ್ಯಕ್ಕೆ ಕ್ರಿಸ್ತನ ಸಭೆಯನ್ನು ಯಾಕೆ ತೋರಿಸಬೇಕಾಯ್ತು ಅಂದರೆ, ನೋಡಿ, ನಾನು ಆಗಲೇ ಹೇಳ್ದಾಗೆ ಗಂಡ ಆಗಲಿ ಹೆಂಡತಿ ಆಗಲಿ ಆಕೆ ತಂದೆ ತಾಯಿಗಳನ್ನು ಬಿಟ್ಟು ಹೊರಗಡೆ ಬರಬೇಕು ಅಂತ ಅಲ್ಲ, ಅವರನ್ನು ಬಿಟ್ಟು ಇವರಿಬ್ಬರು ಒಂದಾಗಬೇಕು ಅಂತ ಅಷ್ಟೇ, ಇನ್ನೇನಿಲ್ಲ. ಅನ್ಯೋನ್ಯತೆಗೆ ಯಾವುದೇ ಕಾರಣ ಕೊರತೆ ಇರಬಾರ್ದು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬರೆದಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮೂವತ್ತೆರಡನೇ ವಚನ ಇನ್ನೊಂದ್ಸಲ ಓದ್ತೀನಿ ಪ್ರಿಯರೇ. ನಾನು ಕ್ರಿಸ್ತನಿಗೆ ಸಭೆಗೆ ಇರುವ ಸಂಬಂಧವನ್ನು ಕುರಿತು ಮಾತಾಡ್ತೇನೆ. ಕ್ರಿಸ್ತನಿಗೂ ಮತ್ತು ಸಭೆಗೂ ಯಾವ ಥರ ಸಂಬಂಧ ಇದೆಯೋ ಅದೇ ಥರ ಗಂಡ ಹೆಂಡತಿಯರ ಸಂಬಂಧ ಇರಬೇಕು ಅಂತ ಮಾತ್ರ ಯೇಸು ಸ್ವಾಮಿ ಬಗ್ಗೆ ಈ ಒಂದು ಪೌಲ ಹೇಳ್ತಾ ಇದ್ದಾನೆ ಪ್ರಿಯರೇ. ಇದರ ಅರ್ಥ ಅಂದರೆ ಏನಂದರೆ, ಒಬ್ಬ ಕ್ರಿಸ್ತನನ್ನು ಆರಾಧಿಸುವಂಥ ವ್ಯಕ್ತಿ ತಂದೆ ತಾಯಿ ಸಹೋದರ ಸಹೋದರಿ ತನ್ನದೆಲ್ಲವನ್ನು ಬಿಟ್ಟು ಕ್ರಿಸ್ತನೊಂದಿಗೆ ಐಕ್ಯನಾಗಿರ್ತಾರೆ. ಅವರಿಬ್ಬರು ಒಂದೇ ಆತ್ಮವಾಗಿರ್ತಾರೆ ಅಂತ ತೋರಿಸ್ತಾರೆ. ಅದೇ ಮೇಲ್ಗಡೆ ಮೂವತ್ತೊಂದನೇ ವಾಕ್ಯದಲ್ಲಿ ಬರೆದಿದೆ, ಗಂಡ ಹೆಂಡತಿಯರು ಇಬ್ಬರು ಒಂದೇ ಶರೀರವಾಗಿರ್ತಾರೆ ಅಂತೇಳಿ. ಆದರೆ ಕೆಳಗಡೆ ಮೂವತ್ತ ಎರಡನೇ ವಾಕ್ಯದಲ್ಲಿ ಬರೆದಿದೆ, ಕ್ರಿಸ್ತನು ಮತ್ತು ಸಭೆಯ ಮಧ್ಯದಲ್ಲಿ ಅವರು ಇಬ್ಬರು ಎಲ್ಲ ದೇವರ ಮುಂದೆ ಬಂದಾಗ ತನ್ನದೆಲ್ಲವನ್ನ ಬಿಟ್ಟು ಕ್ರಿಸ್ತನೊಂದಿಗೆ ಐಕ್ಯವಾಗಿ ಒಂದೇ ಆತ್ಮ ಆಗಬೇಕು ಅಂತ ಹೇಳಿ. ಅಲ್ಲಿ ಗಂಡ ಹೆಂಡತಿ ಸೇರಿದಾಗ ಒಂದೇ ಶರೀರ ಆಗುತ್ತೆ, ನಾವು ಕ್ರಿಸ್ತನೊಂದಿಗೆ ಸೇರಿದಾಗ ಒಂದೇ ಆತ್ಮವಾಗ್ತೀವಿ ಪ್ರಿಯರೇ. ಇದರ ಬಗ್ಗೆ ಸಂಪೂರ್ಣವಾಗಿ ಅಲ್ಲಿ ವಿವರಣೆ ಇದೆ ಪ್ರಿಯರೇ. ಒಂದೇ ಆತ್ಮವಾಗಿದ್ದೀವಿ ಅಂತ ಹೇಳುವಂಥ ಕಾರಣಕ್ಕೋಸ್ಕರ ತಂದೆ ತಾಯಿನ ಬಿಟ್ಬಿಡ್ಲಿಕ್ಕಾಗುತ್ತಾ? ಅದೇ ಯೇಸು ಸ್ವಾಮಿ ಏನು ಹೇಳಿದ್ರು, ತಂದೆ ತಾಯಿಗಳನ್ನ ಸನ್ಮಾನಿಸಬೇಕು, ಗೌರವಿಸಬೇಕು ಅಂತೇಳಿ ದಸ ಆಜ್ಞೆಯಿಂದ ಹಿಡಿದು ಹೊಸ ಒಡಂಬಡಿಕೆ ಕೊನೆಯವರೆಗೂ ಕೂಡ ತಂದೆ ತಾಯಿಗಳ ಬಗ್ಗೆ ಗೌರವದ ಸ್ಥಾನ ಕೊಡಬೇಕು ಅಂತ ಬರೆದಿರುವಾಗ, ಇವತ್ತು ತಪ್ಪಾದ ಬೋಧನೆ ಮಾಡ್ಕೊಳ್ಳೋದಲ್ಲ. ಕ್ರಿಸ್ತನೊಂದಿಗೆ ಅನ್ಯೋನ್ಯತೆ ಇರೋ ಸಮಯದಲ್ಲಿ ಬೇರೆ ಯಾರನ್ನು ಕೂಡ ಲೆಕ್ಕಕ್ಕೆ ತೆಗೆದುಕೊಳ್ಳದೆ ಕ್ರಿಸ್ತನೊಂದಿಗೆ ಒಂದೇ ಆತ್ಮವಾಗಿರ್ಬೇಕು ಅಂತ ಹೇಳೋದನ್ನು ಸೂಚಿಸ್ತಾರೆ ಪ್ರಿಯರೇ. ಹಾಗೆ ಗಂಡ ಹೆಂಡತಿಯರ ಒಂದು ಅನ್ಯೋನ್ಯತೆಯ ಮಧ್ಯದಲ್ಲಿ, ಆ ಗಂಡ ಹೆಂಡತಿಯರ ಮಧ್ಯದಲ್ಲಿ ತಂದೆ ತಾಯಿಗಳಾಗಲಿ ಅಥವಾ ಕುಟುಂಬಸ್ಥರಾಗಲಿ ಯಾರು ಕೂಡ ಅವರಿಬ್ಬರ ಅನ್ಯೋನ್ಯತೆಗೆ ವಿರುದ್ಧವಾಗಿ ಬರಬಾರ್ದು ಅಂತ ಅಷ್ಟೇ. ಅದಕ್ಕೆ ನೋಡಿ ಮೂವತ್ತ್ಮೂರನೇ ವಾಕ್ಯ ಬಹಳ ಚೆನ್ನಾಗಿ ಬರ್ದಿದೆ. ಅದಿರಲಿ, ನಿಮ್ಮಲ್ಲಿ ಪ್ರತಿ ಪುರುಷನು ತನ್ನನ್ನು ಪ್ರೀತಿಸಿಕೊಳ್ಳುವಂತೆ ತನ್ನ ಹೆಂಡತಿಯನ್ನ ಪ್ರೀತಿಸಬೇಕು. ಪ್ರತಿ ಹೆಂಡತಿಯು ತನ್ನ ಗಂಡನಿಗೆ ಭಯಭಕ್ತಿಯಿಂದ ನಡೆದುಕೊಳ್ಳಬೇಕು. ಇದು ಮಾತ್ರ ಬೋಧಕರು ಬೋಧನೆ ಮಾಡೋದಿಲ್ಲ. ಯಾವ ಥರ ಅಂತಂದ್ರೆ ನೋಡಿ ಇಲ್ಲಿ, ಪ್ರತಿ ಪುರುಷನು ತನ್ನನ್ನು ಪ್ರೀತಿಸಿಕೊಳ್ಳುವಂತೆ ತನ್ನ ಹೆಂಡತಿಯನ್ನ ಪ್ರೀತಿಸಬೇಕು. ಇವತ್ತು ಹೆಂಡತಿಯನ್ನ ಪ್ರೀತಿಸಲಿಕ್ಕೆ ಹೋದಾಗ ಅಲ್ಲಿ ಅತ್ತೆ ವಿಲನ್ ಆಗಿ ಬರ್ತಾರೆ, ಮಾವ ಬರ್ತಾರೆ, ನಾದಿನಿ ಬರ್ತಾರೆ, ಸೊಸೆ ಬರ್ತಾರೆ. ನೋಡು, ನೀನು ಹೆಂಡತಿ ಜೊತೆ ಇದು ಮಾಡಬೇಡ, ಹೆಂಡತಿ ಸೆರಗು ಹಿಡ್ಕೊಂಡು ಸುತ್ತಾಡಬೇಡ, ಹೆಂಡತಿ ಹೇಳ್ದಂಗೆ ಕೇಳಬೇಡ ಅಂತೇಳಿ ಎಕ್ಸ್ಟ್ರಾ ಟ್ರೈನಿಂಗ್ ಕೊಟ್ಟು ಅಲ್ಲಿ ಗಲಾಟೆಯನ್ನು ಮಾಡಿಸ್ತಾ ಇರ್ತಾರೆ ಪ್ರಿಯರೇ. ಅಂಥ ಮಾತುಗಳಿಗೆ ಕಿವಿ ಕೊಡಬಾರ್ದು. ಪ್ರತಿ ಪುರುಷನು ಕೂಡ ತನ್ನನ್ನು ತಾನು ಹೆಂಗೆ ಪ್ರೀತಿಸ್ತಾನೋ ಹಾಗೆ ನಿನ್ನನ್ನು ಪುರುಷನನ್ನು ನಂಬಿ ಬಂದಿರತಕ್ಕಂತಹ ಸ್ತ್ರೀ ಎಲ್ಲ ಕುಟುಂಬಸ್ಥರು ಬಂಧು ಮಿತ್ರರನ್ನೆಲ್ಲ ಬಿಟ್ಟು ಗಂಡನ ಒಬ್ಬನನ್ನು ನಂಬಿ ಬಂದಿರ್ತಾಳೆ. ಅವಳನ್ನು ಯಾವುದೇ ಕಾರಣ ಕೈ ಬಿಡದಂತೆ ಅವಳನ್ನು ಇನ್ನೂ ಇನ್ನು ತುಂಬ ಪ್ರೀತಿಸ್ಬೇಕು. ಕ್ರಿಸ್ತನನ್ನು ಹೆಂಗೆ ಪ್ರೀತಿಸ್ತೀಯೋ ಅದೇ ಥರ ಪ್ರೀತಿಸ್ಬೇಕು. ಹಾಗೆ ತನ್ನ ಹೆಂಡತಿಯನ್ನು, ತನ್ನ ಪ್ರತಿ ಹೆಂಡತಿಯು ತನ್ನ ಗಂಡನಿಗೆ ಭಯಭಕ್ತಿಯಿಂದ ನಡೆದುಕೊಳ್ಳಬೇಕು. ಇವತ್ತು ಯಾವ ಮನೆಯಲ್ಲೂ ಕೂಡ ನೋಡಿ ಪ್ರಿಯರೇ, ಹೆಂಡತಿಯರು ಎಷ್ಟು ಜನ ಗಂಡಂದರಿಗೆ ಬೆಲೆ ಕೊಡ್ತಾ ಇದ್ದಾರೆ.
ಗೊತ್ತಿಲ್ಲದಾಗೆ ವ್ಯವಹಾರಗಳನ್ನ ಮಾಡೋದು, ಚೀಟಿ ಪಾಟಿ ಮಾಡೋದು, ಗಂಡನಿಗೆ ತಿರುಗಿ ಮಾತಾಡೋದು, ಕಿರಿಕಿರಿ ಮಾಡೋದು, ದುಡಿಯಷ್ಟು ದುಡಿಸ್ಕೊಂಡು ಮನೆಗೆ ಬಂದಾಗ ಅಮ್ಮವರೇ ಆಡಳಿತ ತಗೊಂಡು ಕೊನೆಗೆ ಅಮ್ಮವ್ರ ಗಂಡ ಮಾಡೋದು, ಇದೆಲ್ಲ ಮಾಡಬಾರ್ದು. ನಿಮಗೆ ಪೆದ್ದ ಗಂಡ, ಕುಡುಕ ಗಂಡ, ಹಣವನ್ನು ಅನಾವಶ್ಯಕ ವೇಸ್ಟ್ ಮಾಡುವಂಥ ಗಂಡ ಸಿಕ್ಕಿದ್ರೆ ನಿಜವಾಗಿ ನೀವು ಮನೆ ಜವಾಬ್ದಾರಿನ ತೆಗೆದುಕೋಬೋದು. ಆದರೆ ನಿಮ್ಮ ಗಂಡ ಒಳ್ಳೆಯವನಾಗಿದ್ದು ಮನೆಯನ್ನು ಸಾಕುವನಾಗಿದ್ದರೆ ಆ ಒಂದು ಮನೆ ಜವಾಬ್ದಾರಿಯನ್ನು ಗಂಡನ ಕೈಗೆ ಕೊಟ್ಟು ನೀವು ಸಲಹೆಗಾರ್ತಿಯಾಗಿ ಇರೋದೇ ತುಂಬ ಉತ್ತಮ ಪ್ರಿಯರೇ. ಅದನ್ನು ಏನು ಮಾಡ್ತಾರೆ ಇವತ್ತು, ಅದ್ರ ಬಗ್ಗೆನೂ ಕೂಡ ಬೋಧನೆ, ನಿನಗೆ ಗಂಡನ ಎಲ್ಲವನ್ನು ಕೇಳಬೇಕು, ಗಂಡನ ಬಗ್ಗೆ ಈ ಥರ ಮಾಡಬೇಕು, ಇದ್ರ ಬಗ್ಗೆನೇ ಕೂಡ ಬೋಧನೆ ಕೊಂಡು ಮತ್ತು ಕೌನ್ಸಿಲಿಂಗನ್ನು ಕೊಟ್ಟು ಗಂಡನ ಮಧ್ಯದಲ್ಲಿ ತಂದಾಕಿ ತಮಾಷೆ ನೋಡ್ಬಿಡ್ತಾರೆ ಸಭೆಯವರು. ಇಲ್ಲ ಇಲ್ಲ ಪ್ರಿಯರೇ, ಈ ಥರ ಮಾಡ್ಲಿಕ್ಕೆ ಕೂಡ್ದು. ಉದಾಹರಣೆ ತೆಗಿಲಿಕ್ಕೆ ಹೋದ್ರೆ ಪ್ರಿಯರೇ, ನನಗೆ ಕೂಡ ಆಗಿರ್ತಕ್ಕಂಥ ಅನುಭವ, ನನ್ನ ದೊಡ್ಡ ಮಗ ಮದುವೆ ಆದಮೇಲೆ ನಮ್ಮ ಪಾಸ್ಟ್ರ್ ಯಾವ ಸಮಯದಲ್ಲಿ ಕರೆದು ನೀ ತಂದೆ ತಾಯಿನ ಬಿಟ್ಟು ಹೋಗ್ಬೇಕು, ತಂದೆ ತಾಯಿನ ಬಿಟ್ಟು ಹೋಗ್ಬೇಕು, ತಂದೆ ತಾಯಿನ ಬಿಟ್ಟು ಹೋಗ್ಬೇಕು ಅಂತೇಳಿ ಕೊನೆಗೆ ಅವನು ಗಂಟು ಮೂಟೆನ ಕಟ್ಕೊಂಡು ಹೊರಗಡೆ ಹೋಗುವಾಗ ಯಾಕೆ ಮಗನೇ ಹೋಗ್ತಾ ಇದೆ ಅಂತ ಕೇಳಿದಾಗ ಅವನು ಬಾಯಿಂದ ಹೇಳಿದ ಮಾತು, ನಮ್ಮ ಪಾಸ್ಟ್ರ್ ಬೋಧನೆ ಮಾಡಿದ್ದಾರೆ, ನಾನು ಅದಕ್ಕೆ ತಂದೆ ತಾಯಿನ ಬಿಟ್ಟು ಹೊರಗಡೆ ಹೋಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಹೋಗೇ ಬಿಟ್ಟ ಪ್ರಿಯರೇ. ಆದರೆ ಆ ಹೆಂಡತಿ ತಂದೆ ತಾಯಿಗಳ ಮನೇಲಿ ಇದ್ದಾಗ ಇದೇ ಪಾಸ್ಟ್ರ್ ಕರೆದು ಬುದ್ಧಿವಾದ ಹೇಳಲಿಲ್ಲ, ನೀನು ಹೆಂಡತಿ ತಂದೆ ತಾಯಿಗಳ ಮನೇಲಿ ಇರಬಾರ್ದಿಲ್ಲ. ಆದರೆ ಸ್ತೋತ್ರ, ಸೊಸೆ ತುಂಬ ಉತ್ತಮರಾಗಿದ್ದಾರೆ, ಅದರಿಂದಾಗಿ ನಮ್ಮ ಕುಟುಂಬ ಅನ್ಯೋನ್ಯತೆಯಿಂದ ಸೇರ್ತಾ ಇದೆ ಪ್ರಿಯರೇ. ನೋಡಿ, ಈ ಥರದ ತಪ್ಪಾದ ಬೋಧನೆಗಳು ಬಂದಾಗ ದಯವಿಟ್ಟು ಅಕ್ಸೆಪ್ಟ್ ಮಾಡಬೇಡಿ. ಗಂಡ ಹೆಂಡತಿಯರು ಬೇರೆ ಇರಬೇಕು ನಿಜ, ಯಾಕೆಂದರೆ ತಂದೆ ತಾಯಿಗಳ ಜೊತೆಯಲ್ಲಿ ಸಂಬಂಧದಲ್ಲಿ ಇದ್ದವನು, ಅನ್ಯೋನ್ಯತೆಯಿಂದ ಇದ್ದವನು, ಎಲ್ಲ ಸಲಹೆಗಳನ್ನ ಕೇಳ್ತಾ ಇದ್ದವನು ಇನ್ನು ಮುಂದಕ್ಕೆ ಹೆಂಡತಿಯ ಸಲಹೆ, ಹೆಂಡತಿಯ ಪ್ರೀತಿ, ಹೆಂಡತಿಯ ಅನ್ಯೋನ್ಯತೆಯಲ್ಲಿ ಇದ್ದು ತಂದೆ ತಾಯಿಗಳ ಜೊತೆಲಿ ಗೌರವದಲ್ಲಿರಬೇಕು ಅಂತೇಳಿ ಈ ಒಂದು ವಚನ ಅಷ್ಟೇ ಪ್ರಿಯರೇ. ಕ್ರಿಸ್ತನನ್ನ ಒಂದು ಗಂಡನಿಗೆ ಹೋಲಿಸಿದ್ರೆ ಸಭೆಯನ್ನು ಒಂದು ಹೆಂಡತಿಗೆ ಹೋಲಿಸಿ ಇಲ್ಲಿ ಪೌಲ ಮಾತಾಡ್ತಾರೆ ಪ್ರಿಯರೇ. ಹಲ್ ಹಲ್ಲೆಲೂಯಾ. ಅರ್ಥ ಆಗ್ತಾ ಇರ್ಬೋದು ಅಂತ ಅಂದ್ಕೊಳ್ತೀನಿ ನಿಮಗೆ. ಇದಕ್ಕೆ ಆಧಾರವಾಗಿ ಪ್ರಿಯರೇ, ಎರಡನೇ ಕೊರಿಂಥ ಹನ್ನೊಂದು ಎರಡರಲ್ಲೂ ಕೂಡ ಬರೆದಿದೆ, ಏಕೆಂದರೆ ದೇವರಲ್ಲಿರೋ ಚಿಂತೆಯಲ್ಲಿ ನಾನು ನಿಮ್ಮ ವಿಷಯದಲ್ಲಿ ಚಿಂತಿಸ್ತೇನೆ, ನಿಮ್ಮನ್ನು ಕ್ರಿಸ್ತನೆಂಬ ಒಬ್ಬ ಪುರುಷನೇ ಶುದ್ಧ ಕನ್ಯೆಯಾಗಿ ಒಪ್ಪಿಸಬೇಕೆಂದು ಆ ನಿಮ್ಮನ್ನು ಆತನಿಗೆ ನಿಶ್ಚಯ ಮಾಡಿದನಲ್ಲ ಅಂತೇಳಿ ಇಲ್ಲಿ ಪೌಲ ಬರೀತಾನೆ ಪ್ರಿಯರೇ. ಹಾಗಾದರೆ ಕ್ರಿಸ್ತನಿಗೆ ಶುದ್ಧ ಕನ್ಯೆಯಾಗಿ ಯಾವ ಥರ ಹೋಗ್ಬೇಕೋ ಹಾಗೆ ಗಂಡ ಹೆಂಡತಿಯರ ಸಂಬಂಧನೂ ಕೂಡ ಶುದ್ಧವಾಗಿರಬೇಕು. ಇಲ್ಲಿ ಕ್ರಿಸ್ತನೆಂಬ ಒಬ್ಬನೇ ಪುರುಷನಿಗೆ ಶುದ್ಧ ಕನ್ಯೆಯಂತೆ, ಶುದ್ಧ ಕನ್ಯೆಯಂತೆ ಇರೋದು ಯಾವುದು? ಸಭೆ ಪ್ರಿಯರೇ. ಹಾಗಾದರೆ ಪ್ರಿಯರೇ, ಸಭೆಗಳಲ್ಲಿ ಗಂಡ ಹೆಂಡತಿಯರು ಒಂದಾಗಿರಬೇಕು ನಿಜ. ಆದರೆ ತಂದೆ ತಾಯಿಗಳನ್ನ ಬಿಟ್ಟು ಹೋಗ್ಬೇಕು ಅಂತ ಹೇಳಿದ್ರೆ ತಪ್ಪಾದ ಬೋಧನೆಗಳನ್ನ ಬಿಡಿ. ಯಾಕೆಂದರೆ ಇವತ್ತು ಕ್ರಿಸ್ತನನ್ನು ಅನುಸರಿಸಿದ ಮಾತ್ರಕ್ಕೆ ಕುಟುಂಬವನ್ನೆಲ್ಲ ಬಿಡ್ಲಿಕ್ಕೆ ಆಗೋದಿಲ್ಲ. ಇವತ್ತು ಏನು ತಪ್ಪಾದ ವಾಕ್ಯಗಳು, ನೀವು ದೇವರ ಹತ್ರ ಬರ್ತೀರಾ, ನಿಮ್ಮ ತಂದೆ ತಾಯಿ ಅಣ್ಣ ತಮ್ಮಂದರು ಬಂಧು ಮಿತ್ರರೆಲ್ಲ ಬಿಟ್ಟು ಬಿಟ್ಟು ಬರಬೇಕು. ಸುಳ್ಳು ಸುಳ್ಳು. ಕ್ರಿಸ್ತನ ಅನ್ಯೋನ್ಯತೆಯಲ್ಲಿ ಇದ್ದುಕೊಂಡು ಫಸ್ಟ್ ಆದ್ಯತೆ ಕ್ರಿಸ್ತನಿಗೆ ಕೊಟ್ಟು ನೆಕ್ಸ್ಟ್ ಅವರಿಗೆ ಕೊಡಿ ಅಂತ ಹೇಳೋದು ಮಾತ್ರ ಇಲ್ಲಿ ಬೋಧನೆ. ಇವತ್ತು ಏನಾಗ್ತಿದೆ, ಎಲ್ಲವನ್ನ ಬಿಟ್ಟು ಬನ್ನಿ, ಎಲ್ಲವನ್ನ ಬಿಟ್ಟು ಬನ್ನಿ. ಇಲ್ಲ ಇಲ್ಲ ಪ್ರಿಯರೇ, ಅಂತಹ ತಪ್ಪಾದ ಮಾತುಗಳಿಗೆ ಬೆಲೆ ಕೊಡದಂತೆ ದೇವರ ರಾಜ್ಯವನ್ನು ಮಹಿಂಪಡಿಸ್ಬೇಕಾ? ನೀವು ತಂದೆ ತಾಯಿಗಳನ್ನು ಗೌರವಿಸ್ಬೇಕಾದ್ರೆ ಎಫೆಸ ಆರು ಒಂದರಲ್ಲಿ ಬರೆದಿದೆ, ಎಷ್ಟೋ ವಾಕ್ಯಗಳಲ್ಲಿ ತಂದೆ ತಾಯಿಗಳನ್ನ ಗೌರವಿಸ್ಬೇಕು, ಸನ್ಮಾನಿಸ್ಬೇಕು ಅಂತ ಬರೆದಿದೆ. ಹಾಗಾದರೆ ತಂದೆ ತಾಯಿಗಳನ್ನು ಬಿಟ್ಟು ಹೊರಗಡೆಗೆ ಹೋಗಿ ಆತ ಹೆಂಡತಿಯೊಂದಿಗೆ ಬದುಕೋದೆ ಆದರೆ ಅದು ತಂದೆ ತಾಯಿಗಳ ಕಣ್ಣೀರು, ತಂದೆ ತಾಯಿಗಳ ಒಂದು ದುಃಖ ಆ ಮಗನನ್ನು ಬಾಧಿಸ್ತದೆ. ಅಲ್ಲದೆ ತಪ್ಪಾದ ಬೋಧನೆ ಕೊಟ್ಟದ ಸಭಾಪಾಲಕರ ಕುಟುಂಬಕ್ಕೂ ಕೂಡ ಅದು ಬಾಧಿಸ್ತದೆ. ಇವತ್ತು ನನ್ನ ಕುಟುಂಬದಲ್ಲೂ ಕೂಡ ನನ್ನ ಮಗನಿಗೆ ಬುದ್ಧಿವಾದ ಹೇಳಿ ಕೊನೆಗೆ ಅವನು ಮನೆ ಬಿಟ್ಬಿಟ್ಟು ಹೋದ. ಸ್ವಲ್ಪ ಸಮಯದಲ್ಲೇ ಯಾವ ಸಭಾಪಾಲಕರು ಬೋಧನೆ ಮಾಡಿದ್ರು ಅವರ ಕುಟುಂಬದಲ್ಲಿ ಅವರ ಮಕ್ಕಳಿಂದಲೇ ತೊಂದರೆ ಅನುಭವಿಸಿ ಇವತ್ತು ಮಗ ಹೆಂಡತಿಯನ್ನು ಬಿಟ್ಟು ಕೂತ್ಕೊಳ್ಳುವಂಥ ಪರಿಸ್ಥಿತಿ ಬಂದಿದೆ ಪ್ರಿಯರೇ. ಇದು ಏನಕ್ಕೆ ಅಂತಂದರೆ ದೇವರು ಆ ಪ್ರತಿಫಲವನ್ನು ಅಲ್ಲಿಂದ ಅಲ್ಲಿಗೆ ತೋರಿಸ್ತಾರೆ. ಅದಕ್ಕೋಸ್ಕರ ಪ್ರಿಯರೇ, ದಯವಿಟ್ಟು ತಪ್ಪಾದ ಕಾರ್ಯಗಳಿಗೆ ಅವಕಾಶ ಕೊಡದಂತೆ ದೇವರ ನಾಮವನ್ನು ಮಹಿಂಪಡಿಸಿ ದೇವರು ಮೆಚ್ಚುವಂಥ ರೀತಿಯಲ್ಲಿ ಸಭೆಯನ್ನು ನಡೆಸಿ. ಯಾವುದೇ ಕಾರಣಕ್ಕೂ ನಿಮ್ಮ ಸ್ವಾರ್ಥಕ್ಕೋಸ್ಕರ ಕಾಣಿಕೆ ಸಿಗ್ತದೆ ಅಂತಕೊಂಡು ಕುಟುಂಬ ಕುಟುಂಬಗಳ ಮಧ್ಯದಲ್ಲಿ ತಂದಾಕಿ ತಮಾಷೆ ನೋಡದಂತೆ ದೇವರ ನಾಮವನ್ನು ಮಹಿಂಪಡಿಸಲಿಕ್ಕೆ ಪ್ರಯತ್ನ ಪಡ ಪಡಬೇಕು. ಇದೇ ನಿಜವಾದ ಕ್ರೈಸ್ತ ಭಕ್ತನ ಲಕ್ಷಣ ಆಗಿದೆ ಪ್ರಿಯರೇ. ನಿಜವಾದ ಕ್ರೈಸ್ತ ಭಕ್ತ ತಂದೆ ತಾಯಿಗಳನ್ನು ಗೌರವಿಸಬೇಕು, ದೇವರನ್ನು ಗೌರವಿಸಬೇಕು. ಮೊದಲು ದೇವರು, ನಂತರ ಕುಟುಂಬ, ನಂತರ ಸೇವೆ ಮಾಡಬೇಕು ಪ್ರಿಯರೇ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆ ನಡೆಸಲಿ. ಆಮೇನ್, ಆಮೇನ್, ಆಮೇನ್. Praise Lord.